ಕಾಪಿ ಅಲ್ಲಮ್ಮ ಕನ್ನಡ ಬರೋದಿಲ್ಲ ನಿಮಗೆ ಇಂಗ್ಲಿಷ್ ಅಲ್ಲಿ ಹೇಳಾಯ್ತು ಕನ್ನಡ ಆಯ್ತು ಇನ್ಯಾವ ಭಾಷೆ ಬೇಕು ಅಲ್ಲಿ ಕಾಂಪ್ಲೆನೆಂಟ್ ನ ಪಾರ್ಟಿ ಮಾಡಬೇಕು ಸೆಕೆಂಡ್ ರೆಸ್ಪಾಂಡೆಂಟ್ ಅಂತ ಮಾಡಿಲ್ಲ ತಾವು ಅದನ್ನ ಮೊದಲನೇ ಸರ್ತಿ ಅಬ್ಜೆಕ್ಷನ್ ಹೇಳಿದ್ದಾರೆ ಇದುವರೆಗೆ ತನಕ ಮಾಡಿಲ್ಲ ಡಿಸ್ಮಿಸ್ ಇಟ್ ಶುಡ್ ಐ ತಿರ್ಗಾದ್ನೇ ಹೇಳ್ಬೇಡಮ್ಮ ಎಂಡ್ ಆಫ್ ದಿ ಡೇ ಅಂತ ಅದು ಮಾಡಕ್ ಆಗಲ್ಲ ಎಂಡ್ ಆಫ್ ದಿ ಡೇ ನಲ್ಲಿ ಹೋಗಿ ನಿಮ್ ಸೀನಿಯರ್ ಕರ್ಕೊಂಬನ್ನಿ ಅವ್ರಿಗೆ ಅರ್ಥ ಆಗೋದಿಲ್ಲ ಓದ್ಸತಿ ಹೇಳ್ಬಿಟ್ಟು ಹಂಗೆ ವಾಪಸ್ ಬರ್ಲಿಲ್ಲ ನೋಡಿ ಅದಕ್ಕೆ ಮಾರ್ನಿಂಗ್ ಸೆಷನ್ ಟೈಮ್ ಅಂಡ್ ಡಿಡ್ ನಾಟ್ ಹ್ಯಾವ್ ದಿ ಸಿ ಟು ಕಮ್ ಬ್ಯಾಕ್ ಇನ್ ದಿ ಆಫ್ಟರ್ನೂನ್ ಸೆಷನ್ ಇನ್ ದಿಸ್ ಕೇಸ್ ಐ ನೋ ಇಟ್ ಕರೆಕ್ಟ್ ಅಮ್ಮ ಬಂದು ಇನ್ನೊಂದ್ಸತಿ ಹೇಳ್ಬೇಕಲ್ಲ ಇನ್ನೊಬ್ರು ಬಳ್ಳಗರು ಬಂದಿದ್ರು ಬೆಳಗ್ಗೆ ಹೋದ್ರು ಏನಾದ್ರು ಮಾಡ್ಕೊಳ್ಳಿ ನೋ ಧೋರಣೆ ಮೇಲೆ ಏನ್ ಮಾಡ್ಬೇಕು ತಗೊಂಡು ವಜಾ ಮಾಡಿಟ್ರೆ ತನಗೆ ಅಪಾಲಜಿ ಸರಿ ಹೋಗುತ್ತೆ ಕೊಲಿಗೆ ಬರ್ಲಿಕ್ ಆಮೇಲೆ ನೋಣ ಅವ್ರ ತಾಯಿನ ಅವ್ರ ಕೊಂದಾಕಿರೋ ಕೇಸ್ ಕೇಸಗಡೆ ಹೆಂಗೆ ಆಯ್ತದ ಅವಳು ಅಷ್ಟೇ ಅಲ್ಲ ಒದ್ದಾಯ್ತು ಇವಳಿಗೆ ನೈಟಿ ಹರಿಯೋದು ಒದಿಯೋದು ನೋಡ ಸಾಲ್ವ್ ಫಾರ್ ದೆಮ್ ಟು ವರ್ಕ್ಔಟ್ ನಾವ್ದೋ ಇಷ್ಟು ಮನೆ ಮುಂದೆ ಸಿಮೆಂಟ್ ಬೀಳ್ತು ಅಂತ ಜಗಳಕ್ಕಾದ್ರೆ ಕೊಲ್ಲೆ ಮಾಡಕ್ ಬಂದ್ಬಿಟ್ರೆ ಅರ್ಥ ಇವತ್ತಿನ ದಿವಸ ನನಗೆ ಡೌಟ್ ಏನು ಅಂತಂದ್ರೆ ಸರಿಯಾಗಿರೋದೆ ತಪ್ಪೇನು ಅಂತ ಅಲ್ಲಿ ಪಾವಗಡ ರಾವ್ ಅಂತ ಬರ್ತಾರ ನೋಡಿದಿರ ಅವರು ರಾಮಾಯಣ ಹೇಳ್ತಾರೆ ತುಂಬಾ ಚೆನ್ನಾಗಿ ಹೇಳ್ತಾರೆ ಈಗ ಒಂದ್ ವಾರದ ದಿವಸ ಎಲ್ಲ ಒಂದ್ ಕಡೆ ರಾಮಾಯಣ ಹೇಳಿದ್ರು ಒಬ್ಬ ಎದ್ದ ಏಳು ದಿನ ಬಂದಿದ್ದ ಬಹಳ ಸೂಕ್ಷ್ಮವಾಗಿ ಕೇಳ್ದ ರಾಮಾಯಣ ಗುರುಗಳೇ ಅಂದ ಹೇಳಪ್ಪ ಅಂದ್ರು ನಮಗೊಂದು ಮೂಲಭೂತವಾದ ಸಂಶಯ ಅಂದ ಎಲ್ಲ ಇವನ ವಾರ ಪೂರ್ತಿ ರಾಮಾಯಣ ಕೇಳಿ ಮೊದಲನೇ ದಿನನೇ ಸಂಶಯ ಹೇಳ್ಬೇಕು ಇನ್ನೇನು ಎಲ್ಲ ಮುಗ್ದೋದ್ಮೇಲೆ ಕೇಳ್ತಾನಲ್ಲ ಅಂತ ಆಯ್ತಪ್ಪ ಕೇಳುವ ವಾರ ಪೂರ್ತಿ ರಾಮಾಯಣ ಕೇಳ್ದೆ ಹೌದಪ್ಪ ನೋಡ್ದೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೇಳ್ತಾ ಇದ್ದೀನಿ ನಂಗೆ ಒಂದು ಮೂಲಭೂತವಾದ ಸಂಶಯ ಇನ್ನು ಕಾಡ್ತಾ ಇದೆ ಅಂತ ಆಯ್ತಪ್ಪ ಹೇಳು ಮೂಲಭೂತ ಅಂತ ಸತಿ ಹೇಳ್ತಿಯಾಂತ ರಾಮ ರಾಕ್ಷಸನು ರಾವಣ ರಾಕ್ಷಸನು ಅಂತ ಇಫ್ ಯು ಇಫ್ ಯು ಆಸ್ ದಿಸ್ ಡೌಟ್ ವಾಟ್ ಆನ್ಸರ್ ದಟ್ ಯು ಕ್ಯಾನ್ ಗಿವ್ ನೀವು ಮನೆ ಕಟ್ಟಿದಿರಿ ಅವ್ರ ಮನೆ ಮೇಲೆ ಸಿಮೆಂಟ್ ಬಿದ್ದಿದೆ ಎಲ್ಲ ಕಡೆ ಆಗತ್ತೆ ಏನ್ ಮಾಡ್ಬೇಕು ಆಯ್ತಪ್ಪ ಆ ಕಡೆ ಇರೋದನ್ನ ಕ್ಲೀನ್ ಮಾಡಿಸ್ಕೊಡ್ತೀವಿ ನಿಮ್ಮನೆ ಧೂಳು ದುಮ್ಮು ಬರ್ದಿರೋ ಟಾರ್ಪಾಲ್ ಕಟ್ಟಿಸ್ಕೊಡ್ತೀವಿ ಏನೋ ಮಾಡ್ತೀವಿ ನಾಳೆ ನೀವು ಮನೆ ಕಟ್ಟುವಾಗ ನಾವು ಸಹಾಯ ಅಂತ ಅಂತೇಳಿ ಸಮಾಧಾನ ಮಾಡೋದ್ ಬಿಟ್ಬಿಟ್ಟು ದರ್ಶನ್ ಪಿಕ್ಚರ್ ನೋಡಿದಂಗೆ ನೋಡ್ಬಿಟ್ಟು ಕುತ್ಕೆ ಕುಯ್ದ ಹಾಕ್ಬಿಟ್ರೆ ದೊಡ್ಡಮ್ಮಂದು ದಿಸ್ ಈಸ್ ದಿ ಡೈರೆಕ್ಟ್ ಎಫೆಕ್ಟ್ ಆಫ್ ವಾಟ್ ದಿ ಮೀಡಿಯಾ ಇಸ್ ಡೂಯಿಂಗ್ ಅಲ್ಲಿ ನಾಲ್ಕಾಣಿ ಕೊಟ್ಟಿರ್ತಾರೆ ಆಕ್ಟ್ ಮಾಡು ಅಂತ ಆ ಸೀನ್ ಮುಗಿದ್ಮೇಲೆ ಅವಳೆ ಎದ್ದೋಗ್ತಾಳೆ ಇವನ್ ಇವನ್ ಈ ಕಡೆ ಬರ್ತಾನೆ ನಿಜ ಜೀವನದಲ್ಲಿ ನೌ ದಿಸ್ ಮನೋಜ್ ಟು ಬಿ ದೇರ್ ಫಾರ್ ದಿನ್ ದಿ ಜೈಲ್ ಫಾರ್ ಟೆನ್ ಇಯರ್ಸ್ ಬೈ ದಿ ಟೈಮ್ ಈಸ್ ರಿಲೀಸ್ ಫ್ರಮ್ ದಿ ಜೈಲ್ ಅವ್ರ ಮನೆ ಮುಂದೆ ಓವರ್ ಬಂದ್ಬಿಟ್ಟಿರುತ್ತೆ ಮೈಸೂರಿನಲ್ಲಿ ವಿತ್ ದಿ ಸ್ಪೀಡ್ ವಿತ್ ವಿಚ್ ದಿ ಮೈಸೂರ್ ಇಸ್ ಡೆವಲಪಿಂಗ್ ಆ ಎಲ್ಲ ಆ ಚಿಕ್ಕ ವಯಸ್ಸಿನಲ್ಲಿ ನೋಡಿ ಸಂಯಮ ಕಳಿಸ್ಬೇಕು ಮಕ್ಕಳಿಗೆ ಏನು ಓದಿಲ್ಲ ಏನು ಕತೆ ಇಲ್ಲ ಕೈಗೆ ಬಂದಿದ್ದು ಹುಡುಗ ಇವಾಗ ಜೈಲಿಗೆ ಸೇರ್ಕೊಂಡ್ಬಿಟ್ಟ ಅಂತಂದ್ರೆ ಮನೆಯವರು ಅಷ್ಟು ಜೈಲ್ ಒಳಗಡೆ ಇದ್ದಾರೆ ಅಂದ್ರೆ ಲಕ್ಷ್ಮಿ ಲಕ್ಷ್ಮೀನವ್ರಿಗೊಬ್ಬರಿಗೆ ನಟರಾಜನ್ ಸಾಹೇಬರು ಬೇಲ್ ಕೊಟ್ಟಿದ್ದಾರೆ ಅದನ್ನ ಕೊಡವಾಗ್ಲೇನೇ ಅದೆಲ್ಲ ನೋಡಿ ಬರ್ದಿದ್ದಾರೆ ನಾನು ಅದನ್ನ ನೋಡನೆ ರೆಡಿ ಮಾಡಿ ಇಟ್ಕೊಂಡು ಈಗ ಹೇಳಕ್ ಕೊಟ್ಟಿದ್ದೀನಿ ಒಬ್ಬೊಬ್ಬರಿಗೆ ಯಾರಿಗೋ ಕೊಡ್ತಾರೆ ಆ ಥರದ್ದು ದಿ ಪ್ರಾಬ್ಲಮ್ ಈಸ್ ದಟ್ ನೋ ಅನ್ಫಾರ್ಚುನೇಟ್ ಸಿಚುಯೇಷನ್ ತಾವು ಬಹಳ ಹಿರಿಯರಿದ್ದೀರಿ ಸಾಕಷ್ಟು ಅನುಭವಸ್ಥರಿದ್ದೀರಿ ಬೇಕಾದಷ್ಟು ಈ ತರ ಪ್ರಕರಣಗಳನ್ನ ನೋಡ್ತೀರಿ ಫಿಲ್ಮ್ ಸಿರೀಸ್ ಅಂತ ಟೇಕನ್ ಅವೇ ಲೈಫ್ ಆಫ್ ಎ ಲೇಡಿ ನಾಳೆ ನೀವು ನಾಲ್ಕು ಮನೆ ಕಟ್ಕೊಟ್ರೆ ವಾಪಸ್ ಬರುತ್ತಾ ಜೀವ ಗಾನ್ ಈಸ್ ಗಾನ್ ಈಸ್ ಅಂಡ್ ದೇರ್ ಇಸ್ ನೋ ರಿಮೋರ್ಸ್ ಅಟ್ ಆಲ್ ದಟ್ ಇಸ್ ದಿ ಪ್ರಾಬ್ಲಮ್ ಎಸ್ ನೆಕ್ಸ್ಟ್ ಕೇಸ್ ಕೊಡಮ್ಮ ಸೀರಿಯಲ್ ನಂಬರ್ ಫಾರ್ಟಿ ಏಟ್

ಇದಲ್ಲ ಇದು ಬಿಟ್ಟಿನ ಎಷ್ಟು ಕೇಸಲ್ಲಿ ಸಿಕ್ಕಾಕೊಂಡಿದ್ದೀರಿ ನೀವು ಬರಿಬೇಕಲ್ಲ ನೀವು ಅವೆಲ್ಲ ಬರ್ದಿಲ್ವಲ್ಲ ನಾನು ನನ್ನ ಉದ್ಯೋಗವೇ ಡ್ರಗ್ ಮಾರುವುದು ಜನರನ್ನು ಹಾಳು ಮಾಡುವುದು ಬರಿಬೇಕಲ್ಲ ನೀವು ಬರ್ದಿಲ್ವಲ್ಲ ಅದನ್ನ ಬರದಿದ್ರೆ ಏನ್ ಮಾಡೋದು ಬರದಿದ್ರೆ ಏನ್ ಮಾಡೋದು ಇವ್ರೆ ಇನ್ನ ಹಳೆ ಕೇಸಲ್ಲೆಲ್ಲ ಎಷ್ಟಪ್ಪ ಕ್ವಾಂಟಿಟಿ ಯು ಯುವ ಫೈಲ್ ಯುವರ್ ಅಬ್ಜೆಕ್ಷನ್ಸ್ ಮಿಸ್ಟರ್ ಫೈಲ್ ಯುವರ್ ಅಬ್ಜೆಕ್ಷನ್ಸ್ ಇಟ್ಕೊಳ್ಳಿ ಇದು ಎಮೋ ಹಾಕ್ ತಗೊಳ್ಳಿ ಕೌನ್ಸಿಲ್ ಫಾರ್ Learn HCP 6 time to file objection. Release this matter on 24 3. Anmantraya Paso. Your Lordship, I appear on behalf of CH Anmantraya. MGM, ah, a senior's colleague, Mrs. Gayatri's husband, has demised. Senior is oh, taking boys. On... All right, all right. Ah. On behalf of Anmantraya, time and ah, Release this matter on 28 ah, 3. నోటీస్ ఆఫ్ రెస్పాండెంట్ ಅಲ್ಲಮ್ಮ ಏನದು ಹೂ ಇಸ್ ದಿ ರೆಸ್ಪಾಂಡೆಂಟ್ ತಮಿಳ್ನಾಡ್ ಸರಿ ಹೂ ದಿ ರೆಸ್ಪಾಂಡೆಂಟ್ ವಾಟ್ ಇಸ್ ದಿಸ್ ಫೋರ್ ತರ್ಟಿ ವೈ ತಮಿಳ್ನಾಡು ಸ್ಟೇಟ್ ಶುಡ್ ಬಿ ರೈಟ್ ಎಚ್ ಸಿ ಬಿರು ಲಾಯರ್ ಇದ್ದಾರಲ್ಲ ಅವ್ರು ತಗೊಳ್ಬೇಕು ಫಾರ್ ದಿ ಎನ್ ಸಿ ಬಿ ಕ್ಯಾನ್ಸಲೇಷನ್ ಆಯ್ತು ಮತ್ ಬರೇ ಫೋರ್ ತರ್ಟಿ ನೈನ್ ಅಂತಿದೆ ಇಲ್ಲಿ